ಗರಗದ ಮಡಿವಾಳಪ್ಪನವರು, ನವಲಗುಂದದ ನಾಗಲಿಂಗಪ್ಪನವರು, ಸಿದ್ಧಾರೂಢರು ಮೂರು ಜನ ಒಟ್ಟಿಗೆ ಒಂದು ಅನ್ಯೋನ್ಯ ಭಾವದೊಳಗ ಮಾತಾಡ್ಕೊಂತ ಮಾತಾಡ್ಕೊಂತ ಏ ಸಿದ್ಧ ಅನ್ನೋರು, ಏ ನಾಗ ಅನ್ನೋರು, ಏ ಮಡಿಯ ಅನ್ನೋರು. ಅವ್ರು ನೋಡ್ರಿ ಒಂದು ಅನ್ಯೋನ್ಯ ಭಾವ ಇತ್ತು. ಮೂರು ಜನ ಹೊಂಟಾರಂತ ಹೋಗುವಂತ ಸಂದರ್ಭದೊಳಗ ಒಂದ ಅಂಗಡಿ ಒಳಗ ನಾಗಲಿಂಗ ಏನು ಮಾಡ್ತಾರ ಅಂದ್ರ, ಆ ಅಂಗಡಿ ಒಳಗ ಯಾರಿಗೆ ಗೊತ್ತಾಗ್ಲಾರ್ದಂಗ ಒಳಗ ನುಗ್ಗಿ ಈ ಬಾರ್ಕೋಲು ಇಷ್ಟಂದ್ರ ಸಾಕು ರೈತರಿಗೆ ಬಹಳ ಚಲೋ ಗೊತ್ತಾಗ್ತದ. ಆ ಬಾರ್ಕೋಲ್ ಕದ್ಕೊಂಡು ಬರ್ತಾರ. ಯಾವಾಗ ನಾಗಲಿಂಗ ಬಾರ್ಕೋಲ್ ಕದ್ಕೊಂಡು ಬಂದ, ಅದನ್ನ ಕೈ ಒಳಗ ಹಿಡ್ಕೊಂಡು ಹಿಂಗ ರೋಡ್ ಮ್ಯಾಲ ಹಿಂಗ ಬೀಸ್ಕೊಂತ ಹೊಡ್ಕೊಂತ ಹೊಂಟ ನೋಡ್ರಿ. ಯಾವಾಗ ಜೋರಾಗಿ ಹೊಡ್ಯಾಕತ್ತ, ಅವಾಗ ಆ ಅಂಗಡಿ ಮಾಲಕ ಓಡಿ ಬಂದ. ಮೈ ಮ್ಯಾಲ ಹರಕ್ ಬಟ್ಟಿ. ನಾಗಲಿಂಗಪ್ಪ ಹೆಂಗಿದ್ನಂದ್ರ ತಲೆಯೆಲ್ಲ ಹುಚ್ಚರಾಕಾರ, ಮೈ ಮ್ಯಾಲ ಸ್ವಚ್ಛ ಬಟ್ಟಿಲ್ಲ, ಹರಿದ ಬಟ್ಟೆಗಳನ್ನ ಉಟ್ಕೊಂಡು ಹುಚ್ಚ ಫಕೀರ್ನಂಗ ನಾಗಲಿಂಗಪ್ಪ ಇದ್ದ. ಯಾವಾಗ ಆ ಅಂಗಡಿ ಅವ ನಾಗಲಿಂಗಪ್ಪ ನೋಡ್ತಾನ, ಯಾವ ಹುಚ್ಚ ನನ್ನ ಅಂಗಡಿ ಒಳಗ ನುಗ್ಗಿ ಆ ಬಾರ್ಕೋಲ್ ಕದ್ಕೊಂಡು ಬಂದಾನ ತಡಿ ಅಂತ ಹೋದ ಅವನ ಕಡೆ. ಏ ಯಾವನೋ ನೀನು, ನನ್ನ ಅಂಗಡಿ ಒಳಗ ಹೋಗಿ ಬಾರ್ಕೋಲ್ ಕದ್ಕೊಂಡು ಬರ್ತೀಯೇನು? ಅವಾಗ ಅವ ಅಂದ, ತಡಿ ತಡಿ ಸ್ವಲ್ಪ. ನಾಗಲಿಂಗಪ್ಪ ಅನ್ನಕತ್ತಾನ, ತಡಿ, ಇದ್ರ ಮುಂದ ಬಹಳ ಚಲೋ ಕಾದೈತ, ಇದ್ರ ಮುಂದ ಬಹಳ ಚಲೋ ನಡೆಯೋದೈತ, ಇದ್ರ ಮುಂದ ಆಗೋದೆಲ್ಲ ಒಳ್ಳೇದಕ್ಕ, ನೀ ಏನ್ ಚಿಂತೆ ಮಾಡಬೇಡ, ಆರಾಮ್ ನಿಲ್, ಒಂದ್ ಸ್ವಲ್ಪ ನಿಲ್. ಅವಾಗ ಅವ ಆಶ್ಚರ್ಯ ಆತ, ಇದೇನಿದು ನಾಗಲಿಂಗಪ್ಪ ಮೊದಲ ಹುಚ್ಚರ ಆಕಾರದೊಳಗ ಹುಚ್ಚನಂಗ ಕಾಣಾಕತ್ತಾನ, ಒಂದ್ ಬಾರ್ಕೋಲ್ ಕದ್ಕೊಂಡು ಬಂದಾನ, ಮತ್ತ ತಡಿ ಅನ್ನಕತ್ತಾನಲ್ಲ. ಅವಾಗ ಸ್ವಲ್ಪ ಮುಂದ್ ಹೋದ. ಮುಂದ್ ಹೋಗೋದ್ರೊಳಗ ಅವನ ಅಂಗಡಿಗೆ ಜನ ಲೈನ್ ಹಚ್ಚಕತ್ತಂತ ನೋಡ್ರಿ. ಯಾ ಅಂಗಡಿ ಒಳಗ್ ಬಾರ್ಕೋಲ್ ಕದ್ಕೊಂಡು ಬಂದಿದ್ನಲ್ಲ, ಆ ಅಂಗಡಿಗೆ ಲೈನ್ ಹಚ್ಚಕತ್ತೆ ಜನ. ಒಬ್ರಾಗಣ ಒಬ್ರು ಮೊದಲ ಹಂಗ ಕುಂತಿದ್ದ, ಏ ಬರ್ರೋ ಬರ್ರೋ ತಗೋಬರ್ರಿ ತಗೋಬರ್ರಿ ಅಂತ ಅನ್ನುವಂತ ಮನುಷ್ಯ ಕರಿಲಾರ್ದನ ಜನ ಸಾಲಾಗಿ ಸಾಲಾಗಿ ಬರಾಕತ್ತಂತ. ಅವಾಗ ಅವನಿಗೆ ಆಶ್ಚರ್ಯ ಆಯ್ತು, ಇದೇನಿದು ಒಂದು ಬಾರ್ಕೋಲು ನಾಗಲಿಂಗಪ್ಪನ ಕೈ ಒಳಗ್ ಹೋಗಿಂದ ನನ್ನ ಅಂಗಡಿನ ಬದಲಾಯ್ತಲ್ಲ. ಅವಾಗ ಕೈ ಮುಕ್ಕೊಂಡು ಆ ಬಾರ್ಕೋಲ್ ತಗೊಂಡು ಮುಂದೆ ಮುಂದೆ ಏನ ನಾಗಲಿಂಗಪ್ಪ ಹೊಂಟಿದ್ದ ಅವನ್ ಬೆನ್ನ ಹತ್ತಿದಂತ.
ಮುಂದೊಂದು ಅಂಗಡಿ ಒಳಗ ಮತ್ತ ನಾಗಲಿಂಗಪ್ಪ ಒಂದ್ ಅಂಗಡಿ ಒಳಗ ನುಗ್ಗಿ ಸೆಡ್ಜಿ ಅಂಗಡಿ ಒಳಗ ಒಂದ ಬಹಳ ದೊಡ್ಡ ಬಾಕ್ಸನ ಬಟ್ಟೆ ಅರ್ಬಿ ತಗೊಂಡು ಹೊರಗ್ ಬಂದ್ಬಿಡ್ತಾನ. ಲುಂಗಿ ವಸ್ತ್ರ ತಗೊಂಡು ಹೊರಗ್ ಕದ್ಕೊಂಡು ಬಂದ. ತಗೊಂಡು ಬಂದ ಅವನಿಗೆ ಗೊತ್ತಾತ, ಮಾಲಕ್ ಓಡಿ ಬಂದ. ಅವ ಬರೋದ್ರೊಳಗ ಅದನ್ನ ಪ್ಯಾಕ್ ಹೊಡೆದ ಬಡ ಬಡ ಏನು ಲುಂಗಿ ವಸ್ತ್ರ ಇದ್ದು ಬಡವ್ರಿಗೆ ಕೊಡಕೋ ಅಂತ ಹೊಂಟ್ಬಿಟ್ಟ. ಅವಾಗ ಅವ ಸೆಟ್ಟಿಗೆ ಎದ್ದು ಸೆಡ್ಜಿ ಒಂದು ಚಲೋ ಬಡಗಿನ ತಗೊಂಡು ಬಂದ ಅವ ಬಡ್ಯಾಕಂತ. ಏ ತಡಿ ನಾಗಲಿಂಗಪ್ಪ ಪಾಠ ಕಲ್ಸಂಗ್ ಕದ್ಯಾಕ್ ಬರ್ತಿ ಎಣ್ಲೆ ಮಗನೇ ಅಂತ ತಿಳ್ಕೊಂಡು ಬಡಗಿಂದ ಬಡ್ಯಾಕ ಬಂದ. ಇವ ಏನ್ ಬೆನ್ನ ತಗೊಂಡು ಬರಾಕತ್ತಿದ್ನಲ್ಲ ಹಿಂದ ಬಾರ್ಕೋಲ್ ಕದ್ದ ಕದಿಸ್ಕೊಂಡ ಅವ. ಹಿಂಗ ಬಡಗಿ ಹಿಡ್ಕೊಂಡು, ಏ ಬಡಿಬೇಡ ತಡಿ, ದೊಡ್ಡ ಮಹಾತ್ಮ ಅದಾನವ, ಸ್ವಲ್ಪ ತಡಿ ಬಡಿಬೇಡ, ಬಹಳ ದೊಡ್ಡ ಶಿವಯೋಗಿ ಅದಾನ. ಏ ಇವ ಯಾವ ಹುಚ್ಚ, ಇವ್ ಶಿವಯೋಗಿ ಅಂತ ಏನ್ ಮಹಾತ್ಮ ಅಂತ ಏನ್, ನಾನು ಅಂಗಡಿ ಅಂದ ಬಟ್ಟೆಗಳನ್ನ ಕದ್ಕೊಂಡು ಹೊರಗ ಬಂದಾನೆ, ಇವನಿಗೆ ಮಹಾತ್ಮ ಅನ್ನಕತ್ತೀಯಲ್ಲೋ ನೀ ಅಂದ. ಅವಾಗ ಸ್ವಲ್ಪ ತಡಿ, ಒಂದ್ ಅರ್ಧ ತಾಸು ಕಾಯುದ್ರೊಳಗ ಏನ ನಮ್ ಗಂಟು ಹೊಕ್ಕತ್, ಒಂದ್ ಅರ್ಧ ಗಂಟೆ ತಡಿ ಅಂದ. ಆಯ್ತು ಏನಾಗತ್ ನೋಡೋಣ ಅಂತ ತಡ್ದ. ಮತ್ ನಾಗಲಿಂಗಪ್ಪ ಮುಂದ್ ಹೊಂಟಾರ. ಹೆಂಗ ಮುಂದ್ ಹೊಂಟ ಬೆನ್ನ ಹತ್ಕೊಂಡು ಹೊಂಟಿದ್ದ. ಹೊಳ್ಳಿ ಬಂದ ಒಂದ್ ಅರ್ಧ ಗಂಟೆ ಅಂಗಡಿ ಮುಂದೆ ಸೆಡ್ಜಿ ಬಂದು ನೋಡುದ್ರೊಳಗ ಲೈನ್ ಹತ್ತಿತ್ತಂತ್ರಿ ಜನ. ಬಾರ್ಕೋಲ್ ಅಂಗಡಿ ಮುಂದೆ ಕೂಡ ಲೈನ್ ಹಚ್ಚಿತ್ತು, ಈ ಕಡೆ ಸೆಡ್ಜಿ ಅಂಗಡಿ ಮುಂದೆ ಲೈನ್ ಹಚ್ಚಿತ್ತ. ಇಬ್ರು ಆಶ್ಚರ್ಯ ಆದ್ರ ಅವ್ರು, ಇದೇನಿದು ಏನಾಗಿಲ್ತವ್ರಿ ಕಡವಲ್ರಿ, ಸ್ವಲ್ಪ ಏನ್ರ ಆ ಕಡೆ ತಪ್ಪ ಒಳ್ಳೆ ಬಿಡ್ತಾರ ಆ ಕಡೆ. ಶಕ್ತಿ ಸಿದ್ಧಾರೂಢರ ಶಕ್ತಿ, ಮಡಿವಾಳಪ್ಪನ ಶಕ್ತಿ ಬಲ್ಲವರಾರು. ತ್ರಿಮೂರ್ತಿಗಳ ಎಲ್ಲಿ ಪಾದ ಸ್ಪರ್ಶ ಮಾಡ್ತಿದ್ರ ಅಲ್ಲೊಂದು ದೊಡ್ಡದಾಗಿರುವಂತ ಪವಾಡ ಹುಟ್ಟುತ್ತಿತ್ತಂತ. ಯಾವಾಗ ಹಿಂಗ ಮೂರು ಜನ ಹೊಂಟಿದ್ರು, ಹೋಗುವಂತ ಸಂದರ್ಭದೊಳಗ ಮಡಿವಾಳಪ್ಪ ಒಂದು ಕೈಚೀಲ ಹಾಕೊಂಡಿದ್ದ. ಮಡಿವಾಳಪ್ಪ ಕೈಚೀಲ, ನಾಗಲಿಂಗಪ್ಪ ಹರಕ ಬಟ್ಟಿ, ಸಿದ್ಧಾರೂಢ ಮೈ ಮೇಲೆ ಬಟ್ಟಿಲ್ಲ. ಮೂರು ಜನ ಹೋಗುವಂತ ಸಂದರ್ಭದೊಳಗ ಮತ್ತ ಅವರಿಗೆ ಚಲೋ ಮನೆಗಳು ಎಲ್ಲಿ ಸಿಗ್ತಾವು, ಎಲ್ಲರ ಒಂದು ಗಿಡದ ಕೆಳಗ ಮಕ್ಕೋಬೇಕು, ಚಲೋ ಗುಡಿ ಗುಂಡಾರಗಳನ್ನು ಹುಡುಕಬೇಕು. ಹಿಂಗ ಹುಡ್ಕೊಂತ ಹೋಗುವಂತ ಸಂದರ್ಭದೊಳಗ ಮಡಿವಾಳಪ್ಪ ಒಂದು ಮಾತಂದ, ಏ ನಾಗಲಿಂಗ ಸಿದ್ಧಾರೂಢ, ಯಾರೂ ಕಳ್ರ ನಾವು ಮಕ್ಕೊಂಡಾಗ ನಮ್ಮ ಹತ್ರ ಬರಬಾರ್ದ ಅಂತ ಜಾಗ ಚಲೋ ನೋಡಿ ನನ್ನ ಮಲಗಸ್ರಪ್ಪೋ ಅಂದ. ಅವಾಗ ಇವ್ರಿಗೆ ಆಶ್ಚರ್ಯ ಆತು, ಇದೇನದು ಮಡಿವಾಳಪ್ಪ ಹಿಂಗ್ಯಾಕ ಅನ್ನಕತ್ತಾನ?
ಆಯ್ತಂತ ಒಂದನೇ ದಿನ ನಿದ್ದೆ ಆಯ್ತು. ಮತ್ತೆ ಎರಡನೇ ದಿನ ಮತ್ತ ಮಲಗುವಾಗ ಅದನ್ನ ಮಾತಂದ, ನಾಗಲಿಂಗ ಸಿದ್ಧ ಚಲೋ ಜಾಗ ನೋಡ್ರು, ಅಲ್ಲಿ ಯಾರೂ ಕಳ್ಳರು ಬರಬಾರ್ದು ಅಂತ ಜಾಗದೊಳಗ ಮಲಗಸ್ರು ಯಪ್ಪ ಪುಣ್ಯ ಕಟ್ಕೊಳ್ರಿ ಅಂದವ. ಅವಾಗ ನಾಗಲಿಂಗಕ್ಕೆ ಡೌಟ್ ಬಂತು, ಇದ್ಯಾಕೆ ಈ ಮಾತುಗಳನ್ನ ಅನ್ನಕತ್ತಾನ ಮಡಿವಾಳಪ್ಪ? ಒಂದು ದಿನ ಈ ಮಾತುಗಳನ್ನ ಆಡಿದವ ಅಲ್ಲ, ಆದ್ರೆ ಇವತ್ತೇನು ವಿಶೇಷ, ಒಂದ ನಾಲ್ಕೈದು ದಿನ ಯಾವಾಗ ತನ್ನ ಊರನ್ನ ಬಿಟ್ಟು ನಮ್ಮ ಜೊತೆಗೆ ಬರಾಕತ್ತಾನ, ಅವಾಗಿಂದ ಮಡಿವಾಳಪ್ಪ ಇದ ಮಾತನ್ನಾಕತ್ತಾನಲ್ಲ ಯಾಕ ಅಂತ ಚಿಂತೆ ಮಾಡಿದ್ರು ಅವ್ರು. ಅವಾಗ ನಾಗಲಿಂಗ ಬಹಳ ಹುಷಾರಿದ್ದ. ನಾಗಲಿಂಗ ಅಜ್ಜ ಮುಂದ ಮುಂದ ಮಡಿವಾಳಪ್ಪ ಸಿದ್ದನ ಕಳಿಸಿ, ಏ ಮಡಿವಾಳಪ್ಪ, ನಿನ್ನ ಕೈಚೀಲ ಸ್ವಲ್ಪ ಭಾರ ಆಗುತ್ತ ತಾಯಿಲಿ ಅಂದ. ಏನ್ ಕೈಚೀಲ ಇತ್ತಲ್ಲ, ಅವನಿಗೆ ಡೌಟ್ ಬಂದಿತ್ರಿ ಅದು, ಅದ್ರೊಳಗೆ ಏನ್ರ ಕಿಮ್ಮತ್ತನ್ನ ಇಟ್ಕೊಂಡು ಬಂದಾನವ ಅಂತ. ಎಲ್ಲರ ದೂರ ಹೊಂಟಿದ್ರಿ ಅಂದ್ರ ಮತ್ತ ಅದ್ರೊಳಗ ಚಲೋ ಬಂಗಾರದ ಕಿಮ್ಮತ್ತಿನ ವಸ್ತುಗಳಿದ್ದು ಅಂದ್ರ ಅದು ನಿಮ್ ಕಡೆನೇ ಇರ್ತದ. ಮತ್ತ ಅಲ್ಲಿ ಇಲ್ಲಿ ಮರ್ತ್ ಹೋಕ್ಕಿರೇನ್ರಿ? ಆ ಸಾಧ್ಯನೇ ಇಲ್ಲ. ಎಲ್ಲಿ ಮರ್ತ್ ಹೋಗ್ಬೇಕ್ರಿ ಅಪ್ಪರ, ಚಲೋ ಕಿಮ್ಮತ್ತಿನ ವಸ್ತುಗಳದಾವ ಅದ್ರೊಳಗ. ಯಾವಾಗ ಮುಂದ ಮುಂದ ಮಡಿವಾಳಪ್ಪ ಮತ್ತ ಸಿದ್ಧಾರೂಢರನ್ನ ಕಳಿಸಿ ಆ ಕೈಚೀಲ ತನ್ನ ಕಡೆ ಇಸ್ಕೊಂಡು ಮುಂದ ಕಳಿಸಿ ಹಗರ್ಕ ಕೈ ಹಾಕಿದ್ ನೋಡ್ರಿ ಚೀಲದಾಗ. ಚೀಲದಾಗ ಕೈ ಹಾಕ್ತಾನ, ಚಲೋ ಬಂಗಾರದ ಲೋಟನ ಸಿಕ್ತಾವನಿಗೆ. ಆ ಕೈ ಚೀಲದೊಳಗ ಚಲೋ ಬಂಗಾರದ ಲೋಟ ಸಿಕ್ತು. ಓಹೋ, ಇಲ್ಲೈತನ ಕಳ್ರದ. ಮಡಿವಾಳಪ್ಪ ಚಲೋ ಜಾಗ ನೋಡ್ರು, ಕಳ್ರಿಲ್ಲಾರ್ದ ಜಾಗ ನೋಡ್ರು, ಅದ್ ಕಳ್ರಿಲ್ಲ ಜಾಗದೊಳಗ ನನ್ನನ್ನು ಮಲಗಿಸ್ರು ಅಂತ ಅಂತಿದ್ದ. ಆದ್ರೆ ಹಿಂದಿನ ಮರ್ಮ ಇಲ್ಲೈತು ಬಂಗಾರದ ಲೋಟ. ಅವಾಗ ಅದನ್ನ ತಗೊಂಡವನ ಒಂದ ಅದರ್ದ ಸೈಜ್ನಂತ ಒಂದು ಕಲ್ಲು ತಗೊಂಡ. ಏನು ಬಂಗಾರ ಲೋಟ ಕಿಮ್ಮತ್ತಿತ್ತಲ್ರಿ ಅದು ವಜ್ಜಿ ವೇಟ್, ಅದೇ ಒಂದು ವೇಟಿನ ಒಂದು ಕಲ್ಲು ತಗೊಂಡು ಆ ಬಂಗಾರದ ಲೋಟ ಇದ್ದ ಜಾಗಕ್ಕೆ ಕಲ್ಲಿಟ್ಟ. ಆ ಚೀಲದೊಳಗ ಕಲ್ಲಿಟ್ಟು ಆ ಲೋಟ ಏನ್ ಮಾಡಿದ, ಮುಂದೆ ಹೋಗುವ ಹಾದಿ ಒಳಗ ಹೊಳಿ ಒಳಗ ಒಗದ. ನಾವು ನೀವು ಇದ್ವಿ ಅಂದ್ರ ಏ ನಡಿ ಇವ್ರಿಬ್ಬರನ್ನ ಬಿಟ್ಟು ಬಂಗಾರ ಮಾರಿ ಮಸ್ತ್ ಆರಾಮ್ ಜೀವನ ಕಳೆಯೋಣ ಅಂತ ಓಡಿ ಹೋಗ್ಬಿಡ್ತಿದ್ವಿ. ಆದ್ರ ಮೋಹ ಇರ್ಲಿಲ್ಲ ಮಹಾತ್ಮರಿಗೆ.
ಯಾವಾಗ ಆ ಬಂಗಾರದ ಲೋಟವನ್ನ ನೀರೊಳಗ ಒಗದ ಕೈಚೀಲ ತಗೊಂಡು ಮುಂದೆ ಹೋದ. ರಾತ್ರಿ ಆಯ್ತು. ಮತ್ತ ಮಡಿವಾಳಪ್ಪ ಅದ ಮಾತಂದ, ಏ ನಾಗಲಿಂಗ ಸಿದ್ಧಾರೂಢ, ಚಲೋ ಜಾಗ ನೋಡ್ರು, ಕಳ್ಳರು ಬರಬಾರದು ಅಂದ. ಅವಾಗ ನಾಗಲಿಂಗ ಏನ್ ಅನ್ಬೇಕ್ರಿ, ಕಳ್ರ ನಿನ್ನೆ ಒಟ್ಟು ಹೋದ್ರು ಅವ್ರು, ಇವತ್ತು ಕಳ್ರು ಬಂದ್ರು ನಡೀತದ ಅಂದ. ಅವಾಗ ಇವನಿಗೆ ಡೌಟ್ ಹೊಡ್ಯಾಕತ್ತ ಮಡಿವಾಳಪ್ಪಗ, ಇವ್ ಹಿಂಗ ಅನ್ನಾಕತ್ತಾನಂದ್ರ ಏನೋ ಆಗೇತಿ ಇಲ್ಲಿ. ಬಡ ಬಡ ತಾನ ಕೈ ಚೀಲ ಇಸ್ಕೊಂಡ ಅದ್ರೊಳಗೆ ಚೆಕ್ ಮಾಡ್ತಾನ, ಕಲ್ಲಿತ್ತು. ಏನೋ ನಾಗಲಿಂಗ, ನನ್ನ ಬಂಗಾರದ ಲೋಟ ಇತ್ತಲ್ಲ ಇದ್ರೊಳಗ, ಏನ್ ಮಾಡಿದೆ ಅದನ್ನ? ಒಗದ್ ನನ್ ನದಿ ಒಳಗ. ಏ ಎಷ್ಟ್ ಈಸಿಯಾಗಿ ಹೇಳಕತ್ತೀವೋ ಮಾರಾಯ, ಬಂಗಾರದ ಲೋಟ, ಕಿಮ್ಮತ್ತಿನ ಬಂಗಾರದ ಲೋಟ ಅದ, ಅದನ್ನ ನೀರೊಳಗ ಒಗದಿ ಅನ್ನಕತ್ತೀಯಲ್ಲೋ, ಬುದ್ಧಿಗಿದ್ದ ಐತಲ್ಲೋ ನಾಗಲಿಂಗ ಅಂದ. ಅವಾಗ ನಾಗಲಿಂಗ ಅಂದ, ಬಂಗಾರದ ಆಸೆಗಾಗಿ ಬದುಕಾಗತಿ ಏನಂದ, ಬಂಗಾರದ ಮೋಹಕ್ಕಾಗಿ ಬದುಕಾಗತಿ ಏನು, ನಿನಗೆ ಎಷ್ಟು ಬೇಕು ಹೇಳ ಬಂಗಾರ ಬಾಯಿ. ಕೈ ಹಿಡ್ಕೊಂಡ ಮಡಿವಾಳಪ್ಪಗ ಕೈ ಹಿಡ್ಕೊಂಡು ಅಲ್ಲೇ ಒಂದು ಗುಡ್ಡದ ಪ್ರದೇಶಕ್ಕೆ ಹೋಗಿ ದೊಡ್ಡದಾಕಾರ ಬಂಡೆ ಕಲ್ಲಿನ ಮ್ಯಾಲ ಮೂತ್ರ ವಿಸರ್ಜನೆ ಮಾಡಕತ್ತ. ಯಾವಾಗ ಮೂತ್ರ ವಿಸರ್ಜನೆ ಮಾಡಕತ್ತ, ಏನ ಬಂಡೆ ಕಲ್ಲು ಮೂರ್ತ ವಿಸರ್ಜನೆ ಮಾಡಿರುವಂತ ಬಂಡೆ ಕಲ್ಲು ಏನಿತ್ತಲ್ಲ ಅದೆಲ್ಲ ಬಂಗಾರ ಆಯ್ತಂತ ನೋಡ್ರಿ. ಅವಾಗ ಮಡಿವಾಳಪ್ಪ ನೋಡ್ತಾನ, ಆಶ್ಚರ್ಯ ಆತ ಅವನಿಗೆ, ಇದೇನಿದು ಮಹಾತ್ಮರ ಕಡೆ ಅಂತದೊಂದು ಬಹಳ ದೊಡ್ಡದಾಗಿರುವಂತ ಶಕ್ತಿ ಇತ್ತು. ಯಾವತ್ತು ಮೋಹಕ್ಕಾಗಿ, ಬಂಗಾರಕ್ಕಾಗಿ, ಹೆಣ್ಣು ಹಣ್ಣು ಮಣ್ಣಿಗಾಗಿ ಬಡದಾಡಿದವರು ಮಹಾತ್ಮರಲ್ಲ. ಆಸೆಗಾಗಿ ಸತ್ತವರು ಕೋಟಿ ಕೋಟಿ ಅದಾರ, ಆಮಿಷಕ್ಕಾಗಿ ಸತ್ತವರು ಕೋಟಿ ಕೋಟಿ ಅದಾರ, ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ ಅದಾರ, ಬಡದಾಡಿಕೊಂಡು ಬೀಳೋರು ಬಹಳ ಜನ ಅದಾರ. ಆದ್ರ ಮಹಾತ್ಮರ ಈ ಮೂರನ್ನು ಬಿಟ್ಟು ಬದುಕಿದ್ರು ಅಂತ ಇವತ್ತು ಇತಿಹಾಸದೊಳಗದಾರ.